ಇಷ್ಟೊತ್ತಿಗಾಗ್ಲೇ ನಾನು ಹೋಗಿರ್ಬೇಕಾಗಿತ್ತ, ಹೊತ್ತು ಬಾಳ ಆತ. ಗಾಯತ್ರಿ ಎಲ್ಲದಾಳಿಕಿ? ಗಾಯತ್ರಿ, ನಾನು ಹೋಗಿ ಬರ್ತೇನಿ.
ಅಲ್ರಿ, ಮುಂಜೆ ಮುಂಜಾನೆ ಎದ್ದು ಇಷ್ಟು ತಯಾರಾಗಿ ಎಲ್ಲ ಹೊಂಟೀರಿ?
ಹಾ, ಈಕಿ ಬಾಯಾಗ ಎಲ್ಲಿ ಹೊಂಟೀರಿ ಅಂತ ಬಂತಲ್ಲ, ಇನ್ನ ಸರಳಾಗಿ ನನಗ ಹೋಗಾಕ ಆಗುದಿಲ್ಲ. ಲೇ ಲೇ ಹೊಡ ಬಂದ್ರಿ ಹುಚ್ಚು ಸೊಳೆ ಮಗನ ಮಗಳ. ಏನಾರ ಒಂದು ಚಲೋ ಕೆಲ್ಸಕ್ಕೆ ಹೋಗಿರ್ತೇನೆ, ಎಲ್ಲಿ ಹೊಂಟ್ರಿ ಅಂತ ಬಂದ ಬಿಡ್ತಾಳ.
ಹ್ಮ್ ಚಲೋ ಕೆಲ್ಸಕ್ಕೆ ಹೊಂಟ್ರ ಗಾಯತ್ರಿ ಗಾಯತ್ರಿ ನಾನು ಹೋಗಿ ಬರ್ತೇನೆ ಅಂತ ನನಗೆ ಯಾಕೆ ಹೇಳಕ್ ಬಂದ್ರಿ?
ಹ, ಹೋಗಿ ಹೋಗಿ ನೀನು ಕೂಡ ಮಾತಾಡಕ್ ಬರ್ತಾನಲ್ಲ, ನನಗ ಬುದ್ಧಿಲ್ಲ. ಇನ್ನೊಂಚೂರು ಹೊತ್ತು ಇಲ್ಲೇ ನಿಂತ್ನಂದ್ರ ಹುಚ್ಚಂತ್ರು ಹಿಡಿತೈತಿ.
ಅಯ್ಯ ಮಾರಯ್ಯ, ತಡಿ ಒಂದಿಟ, ಇವತ್ತ ನೂಲು ಹುಣ್ಣಿಮೆ.
ಹ, ಅದಕ್ಕ ನಾ ಏನ್ ಮಾಡ್ಲಿ?
ನೀವೇನು ಮಾಡ್ಬೇಡ್ರಿ, ನಾನ ಎಲ್ಲ ಹೋಳ್ಗಿ, ಅಕ್ಕಿ ಹುಗ್ಗಿ, ಬದ್ನಿಕಾಯಿ ಪಲ್ಯ, ಪಚ್ಚಡಿ, ಚಪಾತಿ, ಮೆಣಕಿ ಹಾಕಿದ್ದ ಮಡಕಿಕಾಯಿ ಪಲ್ಯವು, ಎಳ್ಳು ಹಚ್ಚಿದ ರೊಟ್ಟಿ ಇಷ್ಟೆಲ್ಲ ಮಾಡೇನ್ರಿ.
ಮಾಡಿ ಇಲ್ಲ, ಹೋಗ್ರಿ. ಅತ್ತಿ ಸೊಸಿ ಇಬ್ರು ಹೊಟ್ಟೆ ತುಂಬ ಉಂಡು ಗದ್ಲಿಂದಂಗ ಸುಮ್ಮನ ಮಕ್ಕೋರಿ.
ಏನ ಅತ್ತಿ ಸಸಿ ಇಬ್ರು ಮಕ್ಕೋಬೇಕಾ? ಹ್ಮ್, ನಿಮ್ಮ ಅವ್ಗ ಕೆಲಸರ ಏನೈತಿ, ಸುಮ್ನೆ ಉಂಟಾಳ ಮಕ್ಕೊಂತಾಳ. ನನಗ ಹಂಗಲ್ಲ, ನಮ್ಮ ಅಣ್ಣಗ ನಮ್ಮ ತಮ್ಮಗ ರಾಖಿ ಕಟ್ಟಾಕ ನಮ್ಮ ತವ್ರ ಮನಿಗೆ ಹೋಗ್ಬೇಕ.
ಲೇ ಲೇ ನಿನ್ನವನ ನಾಲ್ಕು ದಿನದ ಹಿಂದ ತವ್ರ ಮನೆಗೆ ಹೋಗಿ ಬಂದಿಯಲ್ಲೇ, ಒಳ್ಳೆ ಬಳ್ಳ ಆಟ ಹಚ್ಚಿಯ.
ನೋಡ್ರಿ, ಅದು ಪಂಚಮಿ ಹಬ್ಬಕ್ಕ ಹೋಗಿದ್ದು, ಈಗ ರಾಖಿ ಕಟ್ಟಾಕ ಹೋಗ್ಬೇಕ. ಅದಕ್ಕ ಮುಂಜಾನೆ ದೌಡ್ ಎದ್ದು ಎಲ್ಲ ಅಡ್ಗಿ ಮಾಡಿ ನಿಮ್ಗೂ ಇಟ್ಟು ನಾನು ಒಂದಿಷ್ಟು ಅಡ್ಗಿ ಕಟ್ಕೊಂಡು ತಯಾರಾಗೇನಿ.
ಏನ ಆಗ್ಲೇ ಅಡ್ಗೆ ಕಟ್ಕೊಂಡು ತಯಾರಾಗಿಯ? ಲೇ ನಿನ್ನವನ ರಾತ್ರಿ ನಿದ್ದೆ ಕಿತ್ತಿ ಮಾಡಿ ಏನ ಇಲ್ಲ?
ನಿದ್ದೆ ಮಾಡೋದ? ಹ್ಮ್, ನಿನ್ನ ಮನ್ಯಾಗ ಕನಸಿನ ಮಾತ. ರಾತ್ರಿ ಎರಡು ಗಂಟೆಗೆ ಎದ್ದೇನಿ. ಇಂತಾದೊಂದು ಮನಿ ಐತಿ, ಕಸ ಹೊಡ್ಯಾಕ ಆರು ಗಂಟೆ ಆಕೇತಿ.
ಯಾಕ್ಲೇ ದಿನ ಅಂಗಳ ಬಾಗ್ಲ ಮನಿ ನಮ್ಮ ಅವನ ಅಲ್ಲನ ಮುಂಜಾನೆ ಕಸ ಹೊಡಕಿ?
ಆ ದಿನ ನಿಮ್ಮ ಅವನ ಹೊಡಿತಾಳ. ನಾ ಎಂದರ ತವ್ರ ಮನೆಗೆ ಹೋಗ್ತಿರ್ತಾನಲ್ಲ, ಅವತ್ತ ನಿಮ್ಮ ಅವ್ಗ ಜಗತ್ನ್ಯಾಗಿನ ಎಲ್ಲ ನೋವು ಬಂದಿರ್ತಾವು. ಕಾಲ್ ನೋವು, ಕೈ ನೋವು, ತಲೆ ನೋವು, ಅಷ್ಟ ಯಾಕ ಮಕ್ಕೊಂಡು ಮಕ್ಕೊಂಡು ಬೆನ್ನು ನೋಯ್ತಿರ್ತೈತಿ. ಅವತ್ತ ಏನೊಂದು ಕೆಲಸ ಮಾಡಂಗಿಲ್ಲ ನಿಮ್ಮವ್ವ.
ಹ್ಮ್, ಏನಾರ ಯಾಕಾಗೋಲ್ದ, ನೀ ಹೊಕ್ಕಿದ್ರ ಹೋಗು, ನನಗ ಎದಕ್ಕೆ ಹೇಳಾಕ್ ಕುಂತಿದಿ ಅದ್ನೆಲ್ಲ?
ನಿನಗೆ ಹೇಳಾರ್ದ ಇನ್ಯಾರಿಗೆ ಹೇಳಿ? ನನಗ ಬಸ್ಸಿಗೆ ಬಸ್ಸಿಗೆ ಅಡ್ಡಾಡಕ್ ಆಗುದಿಲ್ಲ, ಗಾಡಿ ಮ್ಯಾಗ ಕರ್ಕೊಂಡು ಹೋಗಿ ಹೊಳ್ಳಿ ಕರ್ಕೊಂಡ್ ಬರ್ರಿ.
ಏನ ನಿನ್ನ ಗಾಡಿ ಮ್ಯಾಗ ನಿಮ್ಮ ಅವನ ಮನೆಗೆ ಕರ್ಕೊಂಡು ಹೋಗ್ಕ? ಹಾ, ಅದೇ ಜಲಮದಾಗ ಸಾಧ್ಯ ಇಲ್ಲ, ಹೋಗು. ನಿಮ್ಮದಂತ ಹೆಣ್ಮಕ್ಳಿಗೆ ಗೌರ್ಮೆಂಟ್ನವರು ಫ್ರೀ ಮಾಡ್ಯಾರ ಬಸ್, ಹೋಗಿ ಇವತ್ತಾದ್ರ ಬಾ, ಇಲ್ಲಂದ್ರ ಇನ್ನೊಂದ್ ಎರಡು ದಿನ ಇದ್ದು ಎಲ್ಲ ಆಸೆ ತೀರಿಸ್ಕೊಂಡು ಏನೇನೈತೆ ಆಚಾರ ವಿಚಾರ ಎಲ್ಲ ಮುಗಿಸ್ಕೊಂಡ ಬಾ.
ಹ್ಮ್.
ಅಬ್ಬಾ, ಎಲ್ಲ ನಾ ಅನ್ಕೊಂಡಂಗ ಆಗಾಕುಂತತಿ. ಜೀವನ ಕಟ್ಕೊಂಡು ಹೋದ್ರ ಅವಸರ ತಗೊಂಡ್ ಹೋದಂಗ. ಇವ ಒಲ್ಲೆ ಅನ್ನೋದು ಅಷ್ಟ ಬೇಕಾಗಿರ್ತತ್ ನನಗೂ. ಆರಾಮ್ ಬಸ್ಸಿಗೆ ಹೋಗಿ ಎರಡ್ ದಿನ ಇದ್ದ ಬಾ ಅಂದಾನ. ಇನ್ನೂ ಒಂದ್ ವಾರ ಇದ್ದ ಆರಾಮಾಗಿ ಬರ್ತಾನೆ.
ಈಕಿ ಯಾಕ ನಮ್ಮನಿ ಕಡೆ ಬರಾಕ್ ಕುಂತಾಳ? ಈಕಿ ನೆರಳು ಕಂಡ್ರು ನನಗ ಆಗಂಗಿಲ್ಲ. ಈಕಿ ಇವತ್ತ್ಯಾಕ ನಮ್ಮನಿ ಕಡೆ ಬರಾಕ್ ಕುಂತಾಳ? ಈಕಿ ಮುಖ ನೋಡಾಕ ನನಗಿಷ್ಟ ಇಲ್ಲ. ಈಕಿ ಹೋಗೋ ಮಟ ಒಳಗ್ ಹೋಕ್ಕೇನಿ.
ಈ ನನ್ನ ಗಂಡಗೆ ಏನಾತ ಅಂತೀನಿ. ಅವಸರ ಮಾಡಿ ಹೋದ, ಅವಸರ ಮಾಡಿ ಒಳಗ್ ಕುಂತಾನ. ಏನಾರ ರೊಕ್ಕ ಪಕ್ಕ ಇಟ್ಟು ಮರ್ತಾನ ಏನ? ರೀ ದೊಡ್ಡ ತಮ್ಮ ಇಲ್ಲೇ ನಿಂತಿದ್ದ, ನನ್ ನೋಡಿ ಒಳಗ್ ಹೋದ್ನ ಏನ? ಗಾಯತ್ರಿ, ಗಾಯತ್ರಿ, ಯಾರು? ನಾನ ಮಂದಾಕಿನಿ ಗಾಯತ್ರಿ. ಓ ಮಂದಾಕಿನಿ ಚಿಕ್ಕಮ್ಮನ, ಬರ್ರಿ ಒಳಗ. ನಾನು ಸ್ಕೂಲಿಗೆ ಹೋಗ್ಬೇಕ, ನಂಗೆ ಆಲ್ರೆಡಿ ಲೇಟ್ ಭಾಳ ಆಗೈತಿ. ತಮ್ಮಿದ್ರೆ ಒಂಚೂರ ಕರಿ, ನಾ ರಾಖಿ ಕಟ್ಟಿ ಹೋಗ್ತೀನಿ. ಈಗ ಅರ್ಥ ಆತ, ಮಂದಾಕಿನಿ ಚಿಕ್ಕಮ್ಮನ್ ನೋಡಿ ಇವರು ಒಳಗ್ ಬಂದು ಹಿಂಗ ಮುಚ್ಕೊಂಡು ಕುಂತಾರ. ಪಾಪ ಮನಿ ಮಠ ರಾಖಿ ಕಟ್ಟಾಕ್ ಬಂದಾಳ, ಕಟ್ಟಿಸ್ಕೊಳ್ಳೋದ್ ಬಿಟ್ಟು ಎಷ್ಟು ಕೆಟ್ಟ ಗುಣ ಅಂತಾನೆ. ಇವಂಗ ಸುಮ್ಮನೆ ಇದ್ದಂಗ ಬಾಳ ಆಗೈತಿ. ಬರಬ್ಬರಿ ಬುದ್ಧಿ ಹೇಳಿ ರಾಖಿ ಕಟ್ಟಿಸ್ತೇನೆ. ರೀ ಏನ್ರಿ?
ಈ ಹಳದಕಿ ಈಗ ಬರ್ಬೇಕಾಗಿತ್ತ? ಈ ತಾಯಿ ಮಗಳಿಗೂ ಇರಾಕ ಮನಿ ಕೊಟ್ಟಿದ್ದ ತಪ್ಪಾಗೈತಿ ಅಂತ ನನಗನ್ಸಾಕುಂತೈತಿ. ಛೇ, ಬೆಳಿಗ್ಗೆ ಬೆಳಿಗ್ಗೆನ ನನ್ನ ಕೆಲಸ ಎಲ್ಲ ಅಡ್ತಾರ ಮಾಡಿದ್ರು.
ರೀ ಏನ್ರಿ? ರೀ ಖರೆ ಹೇಳ್ರಿ, ಮಂದಾಕಿನಿ ಚಿಕ್ಕಮ್ಮ ಬರೋದ್ ನೋಡಿ ನೀವು ಒಳಗ್ ಓಡಿ ಬಂದಿರೋದಿಲ್ಲ?
ಏಯ್, ನೀನ್ ತಲೆ ಬರಬರಿ ಐತಿಲ್ಲ. ನಾನ ಏನೋ ಒಂದ್ ಬಿಟ್ಟು ಹೋಗಿದ್ದೆ, ಅದಕ್ಕ ಒಳಗ್ ಬಂದೇನಿ. ಮಂದಾಕಿನಿ ಚಿಕ್ಕಮ್ಮಂತ ಯಾ ಚಿಕ್ಕಮ್ಮಕ್ಕಿ? ನಿನಗೇನಾರ ಆಗಿದ್ದಾಳ, ನನಗ ಸಂಬಂಧ ಇಲ್ಲ.
ರೀ ಹಂಗ ಅನ್ಬ್ಯಾಡ್ರಿ, ಏನಾರ ಯಾಕಾಗ್ಲಿ ಮಂದಾಕಿನಿ ಚಿಕ್ಕಮ್ಮ ಈ ಮನಿ ಮಗಳದಾಳ. ಪಾಪ ಬಾಗಲ್ ಮಠ ಬಂದಾಳ, ಆಕಿ ಕೈಲೆ ಒಂದ್ ರಾಖಿ ಕಟ್ಟಿಸ್ಕೋರಿ, ಮುಗಿದ್ ಬಿಡ್ತೈತ್ ಪಾಪ, ಆಕಿಗೂ ಮನ್ಸಿಗೆ ಖುಷಿ ಆಕೇತಿ.
ಏನ ಅಕ್ಕಿ ಕೈಲೇ ನಾನೇ ರಾಖಿ ಕಟ್ಟಿಸ್ಕೋಬೇಕ? ಗಾಯತ್ರಿ, ಬಾಯಿ ಮುಚ್ಕೊಂಡು ಹೋದಿ ಚಲೋ ಆತ. ಇಲ್ಲ ಇವತ್ತ ನನ್ನ ಕೈಯಾಗ ನಿನಗ್ ಏನ್ ಗತಿ ಆಕೈತೋ ಗೊತ್ತಿಲ್ಲ.
ಅಲ್ರಿ, ಇವತ್ತ ಹುಣಿವಿ, ಪಾಪ ಮನಿ ಮಗಳು ಬಾಗಲಾಗ ನಿಂತಾಳ್ರಿ, ನಮ್ಮ ಮನಿಗೆ ಶ್ರೇಯಸ್ಸಲ್ಲ. ಒಳಗ್ ಕರೆದ ಒಂದ ಒಂದ್ ರಾಖಿ ಕಟ್ಟಿಸ್ಕೋರಿ, ಆಮೇಲೆ ಬೇಕಂದ್ರ ತೆಗಿಯುವಂತ್ರಿ.
ಗಾಯತ್ರಿ, ಆಕಿ ಮಾನ ಮರ್ಯಾದೆಯಿಂದ ಇದ್ದಿದ್ರ ನಾನು ಈಗ ಒಳ ಕರೆದು ಆಕಿ ಕೈಲಿ ರಾಖಿ ಕಟ್ಟಿಸ್ಕೊಂತಿದ್ದೆ. ಎಂತ ಚಲೋ ಹುಡುಗನ್ ಕೂಟ ಮದ್ವಿ ಮಾಡಿದ್ರ ಗಂಡ ವಲ್ಯ ಅಂತ ಬಂದ ಆ ಇಲ್ಲೇ ಇಂಥ ಜೀವನ ಮಾಡಕ್ ಕುಂತಾಳ. ಈಕಿಗೆ ಯಾಕೆ ಬೇಕ ಮಾನ ಮರ್ಯಾದೆ ತಕ್ಕೊಂಡು ಬಾಳೋದ್ಕಿಂತ ಯಾವ್ದರ ಹಾಳ್ ಬಾವ್ಯಾಗ ಹೋಗಿ ಬಿದ್ದು ಸಾಯುದು ಎಷ್ಟೋ ಲೇಸ.
ರೀ ಉಣಿವಿರಿ ಇವತ್ತ ಇಂಥವೆಲ್ಲ ಅಪಶಕನ ಮಾತಾಡ್ಬೇಡ್ರಿ. ಪಾಪ ಆಕಿ ಏನ್ ಕಷ್ಟ ಐತೋ ಏನೋ, ಆಕಿ ಈ ತರ ಅದಾಳ.
ಗಾಯತ್ರಿ, ಆಕಿ ಯಾವತ್ತ ಗಂಡನ ಮನ್ಯಾಗ ನೆಟ್ಟಗ ಬಾಳೆ ಮಾಡ್ಕೊಂಡು ಹೊಕ್ಕಾಳೋ ಅವತ್ತ ಅಕ್ಕಿ ಕಾಲ ಈ ಮನ್ಯಾಗ ಇಡುದು. ಆಕಿ ಹೋಗಿ ಹೇಳ.
ಅಲ್ರಿ, ನಾ ಹೇಳೋದ್ ಕೇಳ್ರಿ.
ಗಾಯತ್ರಿ, ನನಗೇನಾದ್ರೂ ಸಿಟ್ಟು ಬಂದ್ರ ನಿನಗೊಂದು ಗತಿ ಕಾಣಿಸ್ತೇನೆ ಇವತ್ತ.
ನನ್ನ ಗಂಡ ನಾ ಹೇಳೋದನ್ನ ಯಾವಾಗ ತಿಳ್ಕೊಂತಾನೋ ಏನೋ. ಚಿಕ್ಕಮ್ಮ, ಮಂದಾಕಿನಿ ಚಿಕ್ಕಮ್ಮ, ಅಯ್ಯೋ ಹೋಗೇ ಬಿಟ್ಟಾರ. ಅಲ್ರಿ, ನೀವು ಮಾತಾಡೋದು ಕೇಳಿ ಪಾಪ ಮಂದಾಕಿನಿ ಚಿಕ್ಕಮ್ಮ ಬೇಜಾರ್ ಮಾಡ್ಕೊಂಡು ಹೋಗೇ ಬಿಟ್ಟಾರ.
ಹೋಗೇ ಬಿಟ್ಟಾಳ? ಹೋಗ್ಲಿ, ಭಾರಿ ಚಲೋ ಆತ. ನಾನು ನನ್ನ ಕೆಲ್ಸಕ್ಕೆ ಹೋಗ್ತೇನೆ.
ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಹ್ಯಾಪಿ ರಕ್ಷಾಬಂಧನ್. ಸ್ನೇಹಿತರೆ, ಈ ವಿಡಿಯೋಕ್ಕ ಪ್ಲೀಸ್ ಒಂದು ಹೈಪ್ ಮಾಡ್ರಿ. ಹೈಪ್ ಮಾಡೋದು ತುಂಬಾನೇ ಸುಲಭ. ಕಮೆಂಟ್ ಬಾಕ್ಸಿಗೆ ಹೋಗ್ರಿ, ಸ್ವೈಪ್ ಮಾಡ್ರಿ, ಹೈಪ್ ಅಂತ ಒಂದು ನೋಟಿಫಿಕೇಶನ್ ತೋರಿಸ್ತೈತಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನೀವು ನಮ್ಮ ವಿಡಿಯೋಕ್ಕ ಹೈಪ್ ಮಾಡ್ದಂಗ. ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡ್ರಿ ಅಂತ ತಮ್ಮಲ್ಲಿ ಕೇಳ್ಕೊತೇನೆ. ತಮ್ಮಾರಂತ ಹೇಳಿ ಮನಿ ಮಠ ರಾಖಿ ಕಟ್ಟಾಕ್ ಹೋದ್ರೆ ಮನಿ ಒಳಗೂ ನನ್ನ ಸೇರಿಸ್ಲಿಲ್ಲ. ಎಲ್ಲರೂ ಒಂದ ಹೇಳ್ತಾರ, ಗಂಡನ ಮನ್ಯಾಗಿದ್ದ ನೆಟ್ಟಗ್ ಬಾಳೆ ಮಾಡಿದ್ರ ಎಲ್ಲ ಚಲೋ ಇರ್ತಿತ್ತಂತ. ನಿಜ, ನಾ ಮಾಡಿದ್ದು ತಪ್ಪ. ವೀರನ್ಗೌಡನ್ ಕೂಟ ಮದ್ವೆ ಮಾಡ್ಕೊಂಡು ಗಂಡನ ಮನೆಗೆ ಹೋಗ್ಲಾರ್ದ ಹಿಂಗ ಈ ಊರಾಗ ಬಂದು ಕೆಲಸ ಮಾಡಿ ಕಷ್ಟಪಟ್ಟು ಜೀವನ ಸಾಗ್ಸೋದ್ರಾಗ ಏನು ಅರ್ಥ ಇಲ್ಲ. ನನಗ ಈಗ ನನ್ನ ತಪ್ಪಿನ ಅರಿವಾಗೈತಿ. ಆದ್ರ ನನ್ನ ಗಂಡ ಕರಿಯಾಕ ಬರ್ತಾನೋ ಏನೋ ಅಂತ ಹಾದಿ ನೋಡಾಕ್ ಕುಂತೇನಿ. ಆದ್ರ ಅವ ಅದಾಳೋ ಇಲ್ಲೋ ಅಂತೇಳಿ ವಿಚಾರನ ಇಲ್ಲ. ನಾನಾಗ್ಲೇ ನಾನು ನನ್ನ ಗಂಡನ ಮನೆಗೆ ಯಾವ ಮುಖ ಇಟ್ಕೊಂಡು ಹೋಗ್ಲಿ, ಏನ್ ಮಾಡ್ಬೇಕನ್ನೋದ ತಿಳಿವಲ್ತ.
ಮಂದಾಕಿನಿ ಅವ್ರೆ, ಅಲ್ಲ ಬಂದ್ ಇಷ್ಟೊತ್ತಾತ ಇಲ್ಲೇ ನಿಂತ್ಕೊಂಡಿರಲ್ಲ.
ಆ ಯಾಕ ಏನಾಯ್ತು?
ಏನಿಲ್ಲ, ನಾ ನೋಡಿದ್ರ ನಮ್ಮವ್ಗ ಒಬ್ಬನ ಮಗ, ಹಿಂದ ಮುಂದ ಯಾರು ಇಲ್ಲ.
ಅದಕ್ಕ
ಅದಕ್ಕ ನೀವು ನನಗ ಅಕ್ಕನ ಸ್ಥಾನದಾಗ ನಿಂತ ನನ್ನ ಕೈಗೆ ರಾಖಿ ಕಟ್ಟಬೇಕ.
ನಾನ ನಿಮಗ ರಾಖಿ ಕಟ್ಬೇಕಾ?
ಹೌದ್ರಿ ಮಂದಾಕಿನಿ ಅವ್ರ, ಈ ಊರಾಗ ನನಗೆ ಯಾರು ಪರಿಚಯ ಇಲ್ಲ. ಈ ಸಾಲ್ಯಾಗ ನಾವಿಬ್ರು ಕೆಲಸ ಮಾಡೋದ್ರಿಂದ ನೀವೊಬ್ರ ಪರಿಚಯ ಅದೀರಿ. ಅದಕ್ಕ ನಿಮ್ಮ ಕೈಲೇ ನಾನು ಈ ವರ್ಷ ರಾಖಿ ಕಟ್ಟಿಸ್ಕೊಂತೇನಿ.
ನಿಮ್ ಮಾತು ಕೇಳಿ ನನಗಂತೂ ಖುಷಿ ಆತ. ಬರ್ರಿ, ನಿಮ್ಗ ರಾಖಿ ಕಟ್ತೇನೆ.
ಇನ್ನೊಂದು ನಿಮ್ಮ ಕಡೆ ರಿಕ್ವೆಸ್ಟ್.
ಏನ?
ಏನಿಲ್ಲ, ನಾನೊಂದು ಹುಡುಗಿನ ಭಾಳ ಪ್ರೀತಿ ಮಾಡಾಕುಂತೇನ್ರಿ. ಆ ಹುಡುಗಿ ಕೂಟ ಮದ್ವಿ ಮಾಡ್ಕೋಬೇಕು ಅಂತ ಡಿಸೈಡು ಮಾಡೇನಿ.
ಹೌದಾ?
ಹ್ಮ್ ನನ್ನ ಮದ್ವಿಗೆ ಯಾರು ಬರ್ತಾರೋ ಇಲ್ಲೋ ನನಗೆ ಗೊತ್ತಿಲ್ಲ, ನೀವು ಮಾತ್ರ ಖಂಡಿತ ಬರ್ಬೇಕ.
ಖಂಡಿತ ಬರ್ತೇನೆ.
ತಗೋರಿ, ಕಟ್ರಿ ರಾಖಿ.
ಹ್ಮ್.
ನೋಡಿದ್ರಲ್ಲ ಸ್ನೇಹಿತರೆ, ಈ ರಕ್ಷಾಬಂಧನ ಎಷ್ಟೊಂದು ವಿಶೇಷವಾದ ಹಬ್ಬ ಅಂತ. ನಮ್ ಜೊತೆ ಹುಟ್ಟಿದವರು ಅಷ್ಟೇ ಅಲ್ಲದೆ ಕೂಡ ಹೊರಗಿನವ್ರನ್ನು ಅಣ್ಣ ತಮ್ಮ ಅನ್ನೋ ಭಾವನೆಯಿಂದ ಈ ರಾಖಿಯನ್ನ ಕಟ್ಟೋದು ತುಂಬಾ ವಿಶೇಷವಾದ ಹಬ್ಬ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಈ ವರ್ಷ ರಾಖಿ ಹಬ್ಬ ನಮ್ಮ ಮನೆಯೊಳಗ ಇನ್ನೂ ವಿಶೇಷವಾಗಿತ್ತು. ನಿನ್ನೆ ದಿನ ನಮ್ಮ ಮನೆಯೊಳಗ ದುರ್ಗಾ ಪೂಜೆಯನ್ನ ಮಾಡಿದ್ದೆ. ನಿನ್ನೆ ದಿವಸ ಕಡೆ ಹುಣ್ಣಿಮೆ ಆಗಿತ್ತು. ಸೊ ಹಂಗಾಗಿ ಗ್ರ್ಯಾಂಡ್ ಆಗಿ ದುರ್ಗಾ ಪೂಜಾ ಮಾಡಿ ಮನೆಯೊಳಗ ಆ, ಒಂದು ಐದು ಮಂದಿ ಮುತ್ತೈದೆಯರನ್ನ ಕರೆದು ಉಡಿ ತುಂಬಿ, ಜೊತೆಗೆ ನನ್ನ ಎರಡೂ ತಮ್ಮ, ನಮ್ಮಕ್ಕ, ನಮ್ಮ ತಾಯಿ, ತಂದೆ ಎಲ್ಲರನ್ನೂ ಕೂಡ ಮನೆ ಕರೆದು ಎಲ್ಲರೂ ಸೇರಿ ಊಟ ಮಾಡಿದ್ವಿ ಸ್ನೇಹಿತರೆ. ಜೊತೆಗೆ ಸಾಯಂಕಾಲ ನನ್ನ ಎರಡೂ ತಮ್ಮಂದ್ರಿಗೂ ನಾನು ರಾಖಿ ಕಟ್ಟಿದೆ. ಆ ಪೂಜೆಯ ಒಂದು ವಿಡಿಯೋ ತುಣುಕನ್ನ ಈ ವಿಡಿಯೋ ಜೊತೆಗೆ ಹಾಕಿರ್ತೀನಿ ಸ್ನೇಹಿತರೆ, ಎಲ್ಲರೂ ಕೂಡ ನೋಡ್ರಿ. ಹಂಗ ತಮ್ಮಲ್ಲಿ ನಾನು ವಿನಂತಿಯಿಂದ ಕೇಳೋದಿಷ್ಟ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಇನ್ನೂ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನೇ ಇರಲಿ, ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗ ಕಮೆಂಟ್ ಬಾಕ್ಸ್ನ ಸ್ವೈಪ್ ಮಾಡಿದ್ರೆ ಹೈಪ್ ಅಂತ ಒಂದು ನೋಟಿಫಿಕೇಶನ್ ಇರ್ತೈತಿ, ದಯಮಾಡಿ ಅದನ್ನ ಕ್ಲಿಕ್ ಮಾಡ್ರಿ. ತಮ್ಮೆಲ್ಲರ ಸಪೋರ್ಟನ್ನ ನಮಗ ಕೊಡ್ರಿ.